ರೈತನ ಬದುಕಿನಲ್ಲಿ ಆಸರೆಯಾಗಿರುವ ಎತ್ತುಗಳನ್ನು ಪೂಜಿಸುವ ಹಬ್ಬ. ಹಬ್ಬಗಳಲ್ಲಿ ವಿಶೇಷವಾದ ಹಬ್ಬವಾದ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಿಸಲಾಗುತ್ತದೆ. ರೈತನ ಬದುಕಿಗೆ ಆಸರೆಯಾಗಿರುವ ಎತ್ತುಗಳನ್ನು ಪೂಜಿಸುವ ಹಬ್ಬ ಇದಾಗಿದೆ. ವೈಶಾಖದ ಬಿಸಿಲ ಬೇಗೆಯಿಂದ ತಂಪಿನೆಡೆಗೆ ಮೋಡಗಳನ್ನು ನೋಡುತ್ತಾ ಮಳೆಯಾದೊಡನೆ ಬೀಜ ಬಿತ್ತುವ ತವಕದಿಂದ ರೈತ ಇರುವಾಗ ಮಳೆಮೋಡಗಳ ಮೂಲಕ ಬರುವುದಾಗಿದೆ. ಕಾರಹುಣ್ಣಿಮೆ ಮುಗಿದು ರೈತಾಪಿಗಳು ಸಡಗರದಿಂದ ಪೂಜಿಸುವ ಹಬ್ಬ ಮಣ್ಣೆತ್ತಿನ ಅಮಾವಾಸ್ಯೆ. ರೈತರ ಪಾಲಿನ ವಿಶೇಷ ಹಬ್ಬಗಳಲ್ಲೊಂದಾಗಿದ್ದು, ಮುಂಗಾರಿನ ನಡುವೆಯೇ ಆಚರಣೆ ಮಾಡುವ ಮೊದಲ ಕೃಷಿ ಹಬ್ಬವೂ ಇದೇ. ಕಾರ ಹುಣ್ಣಿಮೆ ಬಳಿಕ ಬರುವ ಮಣ್ಣೆತ್ತಿನ ಅಮಾವಾಸ್ಯೆಯ ಆಚರಣೆ ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ನೆರವೇರುತ್ತದೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆಯ ಆಚರಣೆ ಪ್ರತಿಯೊಬ್ಬರ ಮನೆಗಳಲ್ಲಿಯೂ ಹಬ್ಬದ ಸಡಗರ ಜೋರಾಗಿಯೇ ಇರುತ್ತದೆ. ವಿಶೇಷವಾಗಿ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡುವ ವ್ಯಾಪಾರಸ್ಥರು ಜೋಡೆತ್ತಿನ ಜತೆಗೆ ಮೇವು ತಿನ್ನುವ ಗ್ವಾದಲಿಯನ್ನು ಮಾರಾಟ ಮಾಡುತ್ತಾರೆ. ಕೆಲವೊಂದಿಷ್ಟು ಜನರು ಎತ್ತುಗಳನ್ನು ತಯಾರಿಸಲು ತಾವೇ ಸ್ವತಃ ಮಣ್ಣು ತಂದು ಎತ್ತುಗಳನ್ನು ತಯಾರು ಮಾಡುತ್ತಾರೆ. ಅದಾದ ಬಳಿಕ ಹಾಗೆ ತಯಾರಿಸಿದ ಮೂರ್ತಿಗಳನ್ನು ದೇವರ ಮನೆಯಲ್ಲಿಟ್ಟು ವಿಶೇಷ ಪೂಜೆ ಸಲ್ಲಿಸಿ ಅವುಗಳಿಗೆ ದೈವೀ ಸ್ವರೂಪ ನೀಡುವ ಕಾರ್ಯ ನೆರವೇರುತ್ತದೆ. ಹೂಗಳಿಂದ ಅಲಂಕರಿಸಿ, ಮನೆಯಲ್ಲಿ ಸಿಹಿ ಅಡುಗೆ ಮಾಡಿ ನೈವೇದ್ಯ ಮಾಡಲಾಗುತ್ತದೆ. ಇನ್ನು ಕೆಲ ಪ್ರದೇಶಗಳಲ್ಲಿ ಹೊಲಗಳಿಗೆ ಹೋಗಿ ಅಲ್ಲಿಯೂ ಮಣ್ಣೆತ್ತುಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಿ, ಅಲ್ಲಿಯೇ ಊಟ ಮಾಡಿ ಬರುವ ಪದ್ಧತಿ ಇದೆ. ಸಂಜೆ ವೇಳೆ ಜೋಡಿ ಮಣ್ಣೆತ್ತುಗಳನ್ನು ಪಟ್ಟಣದ ಯುವಕರು ಕಟ್ಟಿಗೆಯ ಹಲಿಗೆಯ ಮೇಲೆ ಇಟ್ಟು ದಾರದಿಂದ ಕಟ್ಟಿ ಕೊರಳಿಗೆ ನೇತು ಹಾಕಿಕೊಂಡು ಪ್ರತಿ ಮನೆ ಅಂಗಡಿಗೆ ಯುವಕರು ತೆರಳಿ ಬಸವ ಏನು ಅಂದ ಸಿಂಗಾರಿ ಮುಂಗಾರಿ ಬೆಳೆ ಅಂದ ಎಂದು ಅವರು ಕೊಡುವ ದವಸ ಧಾನ್ಯಗಳು ತೆಗೆದುಕೊಂಡು ನಂತರ ಕೆರೆಗೆ ಅಥವಾ ಹೊಳೆಗೆ ಹೋಗಿ ಪೂಜೆಯನ್ನು ಸಮರ್ಪಿಸಿ ಕೆರೆ ಅಥವಾ ಹೊಳೆಗಳಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ. ಭೂಮಿ ಹಸನುಗೊಳಿಸಿದ ಎತ್ತುಗಳಿಗೆ ವಿಶೇಷ ಗೌರವ ಸಲ್ಲಿಸುವ ಹಬ್ಬವೂ ಇದಾಗಿದೆ. ಅಂದಹಾಗೆ, ವರ್ಷದ 3 ಮಾಸಗಳಲ್ಲಿ ಅಂದರೆ ಆಷಾಢ, ಶ್ರಾವಣ ಮತ್ತು ಭಾದ್ರಪದದಲ್ಲಿ ಮಣ್ಣಿನ ಪ್ರತಿಮೆಗಳನ್ನು ಪೂಜಿಸುವುದು ವಾಡಿಕೆ. ಶತ ಶತಮಾನಗಳಿಂದಲೂ ಮಣ್ಣಿನ ಕೆಲಸದಲ್ಲಿಯೇ ಜೀವನ ಕಂಡುಕೊಂಡಿರುವ ಕುಂಬಾರರು, ಮಣ್ಣಿನ ಮಡಿಕೆ ಕುಡಿಕೆ ಮಾಡುವುದರ ಜತೆಗೆ ಮಣ್ಣೆತ್ತಿನ ಅಮಾವಾಸ್ಯೆ ದಿನದಂದು ಜೋಡೆತ್ತು, ನಾಗರಪಂಚಮಿ ದಿನದಂದು ನಾಗಪ್ಪ, ಗಣೇಶ ಹಬ್ಬದಂದು ಗಣಪತಿ ಮೂರ್ತಿಗಳನ್ನು ಮಾಡುತ್ತಾ ಬಂದಿದ್ದಾರೆ.
ಇವರಷ್ಟೇ ಅಲ್ಲದೆ ಬಡಿಗೇರರು, ಕಮ್ಮಾರರ ಮನೆಯಲ್ಲಿಯೂ ಮೂರ್ತಿಗಳನ್ನು ಮಾಡಲಾಗುತ್ತದೆ. ಮಣ್ಣು ಎತ್ತು, ನಾಗರ ಪಂಚಮಿಯ ದಿನ ನಾಗದೇವತೆಯನ್ನು, ಗಣೇಶ ಚತುರ್ಥಿಗೆ ಗಣೇಶನ ಮೂರ್ತಿಯನ್ನು ಮಾಡುವ ಸಂಪ್ರದಾಯವನ್ನು ಕುಕನೂರು ಪಟ್ಟಣದ ಉಮೇಶ ಪತ್ತಾರ ಸತತ 25 ವರ್ಷಗಳಿಂದ ಅತ್ಯಂತ ಸುಂದರವಾಗಿ ಮೂರ್ತಿಗಳನ್ನು ತಯಾರಿಸಿ ಇವಾಗಲೂ ನೆರವೇರಿಸಿಕೊಂಡು ಬರುತ್ತಿದ್ದು, ಈಗಲೂ ಈ ಸಂಪ್ರದಾಯ ಚಾಲ್ತಿಯಲ್ಲಿದೆ. ಕೆಲವೊಂದಿಷ್ಟು ಜನ ಮನೆಯಲ್ಲಿಯೇ ಮೂರ್ತಿಗಳನ್ನು ತಯಾರಿಸಿದರೆ, ಇನ್ನು ಕೆಲವರು ಕುಂಬಾರರು, ಬಡಿಗೇರರು, ಕಮ್ಮಾರರಿಂದ ಖರೀದಿಸುತ್ತಾರೆ. ಹಳ್ಳಿಗಳಲ್ಲಿ ಹಣದ ಬದಲಿಗೆ ದವಸ ಧಾನ್ಯಗಳನ್ನು ನೀಡಿ ಮಣ್ಣೆತ್ತುಗಳನ್ನು ಪಡೆದು ತರುತ್ತಾರೆ. ಇದೀಗ ಇದೇ ಮಣ್ಣಿನ ಮೂರ್ತಿಗಳನ್ನು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಬಳಕೆ ಮಾಡಿ ತಯಾರಿಸಲಾಗುತ್ತಿದೆ. ಬಗೆ ಬಗೆ ವರ್ಣಗಳನ್ನು ಲೇಪನ ಮಾಡಲಾಗುತ್ತಿದೆ. ಕುಕುನೂರು ಪಟ್ಟಣದಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ರೈತಮಿತ್ರ ಎತ್ತುಗಳ ಮೂರ್ತಿಗಳ ಹಬ್ಬವನ್ನು ನೆರವೇರಿಸಲಾಯಿತು. ವಿಶೇಷ ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ತಮ್ಮ ಹೆಸರು?
ಉಮೇಶ್.
ಉಮೇಶ್ ಪತ್ತಾರ್.
ಪತ್ತಾರ್.
ಈ ಒಂದು ಮಣ್ಣಿನಿಂದ ಮಾಡಿರ್ತಕ್ಕಂಥ ಎತ್ತುಗಳನ್ನು ಎಷ್ಟು ವರ್ಷದಿಂದ ಮಾಡಾಕತ್ತೀರಿ, ಏನು?
ಈಗ ಈ ಊರ ಮಾಡಕ್ಕಂತ 25 ವರ್ಷ ಆತು.
ಏನು ಇದ್ರ ಬಗ್ಗೆ ತಮಗೆ ಏನು ಅನ್ಸುತ್ತೆ?
ಏನು ಹಂಗ ವರ್ಷ ಮಾಡ್ಕೊಂತ ಬಂದಿರ್ತೀವಿ, ಮಾಡೋದು. ಬಂದೇವ್ರಿ, ನಾವು ಮುಂದುವರ್ಸ್ತೀವಿ.
ಇಂದ ನಿಮ್ಮ ತಂದೆಯವ್ರು ಮಾಡ್ತಿದ್ರೇನ್ರಿ?
ಮಾಡ್ತೀವಿ.
ಯಾವ ಥರ ಈಗ ಒಂದು ಈ ಎತ್ತುಗಳ ಮಾರಾಟ ನಡೆಯಕತ್ತೈತಿ?
ಏನು ಹಂಗ ಸಾಧಾರಣ ಐತಿ.
ಪ್ರತಿ ವರ್ಷನೂ ಈ ಎತ್ತುಗಳನ್ನು ಮತ್ತು ಗಣೇಶನ ಮೂರ್ತಿಯನ್ನು ತಯಾರು ಮಾಡ್ತಾರೆ?
ಮಾಡ್ತೀವಿ. ತಯಾರು ಮಾಡ್ತೀವಿ.